ಹಾಯ್ ಎಲ್ಲರಿಗೂ ನಮಸ್ತೆ, Manjusrinivas- kannada vlogsಗೆ welcome. ನಾನು ಇವತ್ತು ತೋರಿಸ್ಕೊಡ್ತಾ ಇರೋದು ನಮ್ಮ ಮನೇಲಿ weekend ವರ್ಕ್ ಯಾವ ರೀತಿ ಎಲ್ಲ ಮಾಡ್ತೀನಿ, ಡೀಪ್ ಕ್ಲೀನಿಂಗ್ ಅಂತೇಳಿ. ನಾನು ನೋಡಿ ಬೆಡ್ರೂಮಲ್ಲಿ ಸೆಲ್ಫ್ಸ್ ಇದೆ, ಅದ್ರ ಮೇಲೆ ಎಲ್ಲ ಒರೆಸ್ಕೊಂಡು ಧೂಳೆಲ್ಲ ಮತ್ತೆ ನೋಡಿ ನೀಟಾಗಿ ಒಂದು ಸ್ಕ್ರಬ್ ತಗೊಂಡು ಬಟ್ಟೆ ಎಲ್ಲ ಅದನ್ನೆಲ್ಲ ನೀಟಾಗಿ ಒರೆಸ್ಕೊಳ್ತಾ ಇದ್ದೀನಿ. ನನಗೆ ಕ್ಲೀನಿಂಗ್ ಮಾಡೋದಂದರೆ ತುಂಬ ಇಷ್ಟ, ನನಗೆ ಗಲೀಜಾಗೋದ್ರೆ ಇಷ್ಟ ಆಗೋದಿಲ್ಲ. ನಾನು ವಾರಕ್ಕೊಂದ್ಸರಿ ಮಾಡ್ಕೊಳ್ತೀನಿ. ಎಲ್ಲರೂ ಕೇಳ್ತಿದ್ರಿ, ಮೇಡಮ್ ನೀವು ಹೌಸ್ ವೈಫಾ ಅಂತ. ಹೌಸ್ ವೈಫು ಮತ್ತು ನಮ್ಮದು ಒಂದು ಶಾಪ್ ಇದೆ ಸಣ್ಣದಾಗಿ, ಅದಕ್ಕೆ ನಾನು ಮಂಡೇಯಿಂದ ಫ್ರೈಡೇ ತನಕ 8 to 2 o'clock ಹೋಗ್ತೀನಿ, ಮತ್ತು 4 to 7 o'clock ನಾನು ಹೋಗ್ತೀನಿ. ಅದರಿಂದ ನನಗೆ ಯಾವಾಗ ವಿಡಿಯೋಸ್ ಮಾಡೋಕ್ಕಾಗುತ್ತೋ ಆವಾಗ ನಾನು ಫ್ರೀ ಟೈಮಲ್ಲಿ ಮಾಡ್ತೀನಿ. ಖಂಡಿತ ನಿಮಗೋಸ್ಕರ ನೀವೆಲ್ಲರೂ ಸಪೋರ್ಟ್ ಮಾಡಿದ್ರೆ ನಾನು ಇದೇ ರೀತಿ ವಿಡಿಯೋಸ್ ಮಾಡ್ತಾ ಇರ್ತೀನಿ. ನೋಡಿ, ಡ್ರೆಸ್ಸಿಂಗ್ ಟೇಬಲ್ ವಾರ ಪೂರ್ತಿ ನಮ್ಮ ಮಕ್ಳ ಕೈಯೆಲ್ಲ ಮುಟ್ಟಿ ಗಲೀಜು ಮಾಡಿರ್ತಾರೆ. ಅದರಿಂದ ವೀಕೆಂಡಲ್ಲಿ ನಾನು ಈ ರೀತಿ ಒರೆಸ್ಕೋತೀನಿ. ಮತ್ತು ಫ್ರಿಜ್ಜು ಅಷ್ಟೇ, ನನಗೆ ಯಾವುದೇ ಪ್ಲಾಸ್ಟಿಕ್ ಕವರ್ ಆಗಲಿ ಜಾಸ್ತಿ ಇಡೋಕ್ಕೆ ಇಷ್ಟ ಇಲ್ಲ. ಮತ್ತು ನಾನು ಯಾವುದೇ ಮಿಶ್ರಣಗಳನ್ನ ರುಬ್ಬಿ ಅಂತೂ ಇಟ್ಕೊಳ್ಳಲ್ಲ. ನಾನು ಆಗಾಗೆ ನನಗೇನು ಬೇಕೋ ಹಂಗೆ ಫ್ರೆಶ್ಶಾಗಿ ಮಾಡ್ಕೊಳ್ತಿರ್ತೀನಿ. ಆನಂತರ ಕಿಚನಲ್ಲೂ ಅಷ್ಟೇ, ನಾನು ಸೆಲ್ಫುಗಳು ಅವೆಲ್ಲನೂ ತುಂಬ ಧೂಳಾಗಿರುತ್ತಲ್ಲ, ಸ್ಯಾಟರ್ಡೆ ನಮ್ಮ ಮಕ್ಳಿಗೆ ರಜೆ ಇರೋದ್ರಿಂದ ನನಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ. ಸ್ಯಾಟರ್ಡೆ ಮಾರ್ನಿಂಗ್ ಎದ್ದು ನಾನೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದ ನಂತರನೇ ತಿಂಡಿ ಮಾಡೋದು. ನೋಡಿ, ಬಾಗಿಲುಗಳು ಕಿಟಕಿಗಳು ಎಲ್ಲನೂ ಈ ರೀತಿ ಒಂದು ಬಟ್ಟೆ ತೊಗೊಂಡು ನೀಟಾಗಿ ಒರೆಸ್ತಾ ಇದ್ದೆ. ಒರೆಸಿದ ನಂತರ 2 ರೂಮ್ ಇದೆ. ಎಲ್ಲರೂ ಕೇಳ್ತಿದ್ರಿ ಹೋಮ್ ಟೂರ್ ಮಾಡಲ್ವಾ ಮೇಡಮ್ ಅಂತ. ಖಂಡಿತ ಮಾಡ್ತೀನಿ ಮುಂದಿನ ದಿನಗಳಲ್ಲಿ, ನೀವು ಕೇಳಿರೋದ್ರಿಂದ ನಾನು ಖಂಡಿತ ಮಾಡೇ ಮಾಡ್ತೀನಿ. ಆನಂತರ ನೋಡಿ ಡೈನಿಂಗ್ ಟೇಬಲು ಅಷ್ಟೇ ಎಲ್ಲ ಒರೆಸ್ಕೊಳ್ತಾ ಇದ್ದೀನಿ. ನಾನು ಗಿಡಗಳು ಅಷ್ಟೇ ಎಲ್ಲ ಚೆಕ್ ಮಾಡ್ಕೊಳ್ತಾ ಇರ್ತೀನಿ, ಯಾವ ರೀತಿ ನೀರಿದೆಯೋ ಇಲ್ವೋ ಅಂತ. ತುಂಬಾ ನೀರು ಹಾಕಿದ್ನಲ್ಲ, 15 ದಿನಕ್ಕೊಂದ್ಸರಿ ನೀರು ಹಾಕೋದಲ್ವ. ನಾನು ತೆಂಗಿನ ಚಿಪ್ಪುಗಳನ್ನ ವೇಸ್ಟ್ ಮಾಡೋಕ್ಕೆ ಹೋಗೋದಿಲ್ಲ, ಅದನ್ನೆಲ್ಲ ಒಂದು ಕವರಲ್ಲಿ ಹಾಕಿಕ್ತೀನಿ, ಧೂಪ ಹಾಕೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ. ಗಿಡ ಯಾಕೋ ಮೊನ್ನೆ ಎಲ್ಲ ತುಂಬ ಒಣಗೋಗಿತ್ತು. ಇದಕ್ಕೆ ನಾನು ಒಂದು ಟಿಪ್ಸ್ ಮಾಡಿದ್ದೆ, ವರ್ಕೌಟ್ ಆಗಿತ್ತು. ಬನ್ನಿ ಹೇಳ್ತೀನಿ. ನಾನು ಇದನ್ನ ಸಗಣಿ ಎಲ್ಲ ಒಣಗಿಸ್ಕೊಂಡು, ಬೆಂಗಳೂರಲ್ಲಿ ಸಗಣಿ ಸಿಕ್ಕತ್ತೆ ಕಷ್ಟ, ಅದನ್ನ ಒಣಗಿಸ್ಕೊಂಡು ನಾನು ನೋಡಿ ಈ ಥರ ಎಲ್ಲ ಫಿಲ್ ಮಾಡ್ಕೊಳ್ತಾ ಇದ್ದೀನಿ ಗಿಡದೊಳಗಡೆ. ಮತ್ತು ನೋಡಿ ವೇಸ್ಟ್ ಟ್ಯಾಬ್ಲೆಟ್ ಇರುತ್ತಲ್ಲ, ಇದು ತುಂಬ ವರ್ಕ್ ಆಯಿತು ನನಗೆ. ನಾನು ಬರುತ್ತೋ ಇಲ್ವೋ ಗಿಡ ಅಂದ್ಕೊಂಡಿದ್ದೆ, ಅದ್ರೊಳಗಡೆ ಇಡಬೇಕು. ಇಟ್ಬಿಟ್ಟು ಅದಕ್ಕೆ ಚೆನ್ನಾಗಿ ಸ್ವಲ್ಪ ಮಣ್ಣೆಲ್ಲ ಲೂಸ್ ಮಾಡಿ ಗೊಬ್ಬರ ಎಲ್ಲ ಒಳಗಡೆ ಹೋಗೋ ಥರ ಮಾಡ್ಕೊಳ್ಳಿ. ಮಾಡ್ಕೊಂಡಿದ್ದ ನಂತರ ನೀವು ಅದಕ್ಕೆ ನೀರು ಹಾಕಬೇಕು, ಚೆನ್ನಾಗಿ ನೀರು ಹಾಕಬೇಕು. ನೆಕ್ಸ್ಟು ಗಿಡಗಳಲ್ಲಿ ನಾವು ಎಲ್ಲಾದರೂ ಹೋದರೆ ನೀರು ಯಾವ ಥರ ಸ್ಟೋರ್ ಮಾಡಬೇಕು ಅಂತೇಳಿ ಹೇಳ್ತೀನಿ. ನಾನು ನೋಡಿ ನೀರು ಈ ಥರ ಎಲ್ಲ ಫುಲ್ ಫಿಲ್ ಮಾಡಿಕೊಂಡೆ. ನಾನು ತುಂಬಾ ಫುಲ್ಲಾಗಿ ನೀರು ಹಾಕ್ಬಿಡ್ತೀನಿ. ಆ ನಂತರ ನೋಡಿ ನಾನು ಇಲ್ಲೆಲ್ಲನೂ ಬಟ್ಟೆ ಎಲ್ಲ ಒಣಗಾಕ್ತೀವಲ್ಲ ಬಾಲ್ಕನಿಲಿ, ತುಂಬ ಧೂಳು ಬರುತ್ತೆ ರೋಡ್ ಸೈಡ್ ಮನೆ ಇರೋದ್ರಿಂದ. ನೋಡಿ ಈ ಥರ ಎಲ್ಲ ನಾನು ಕ್ಲೀನ್ ಮಾಡಿಕೊಂಡು ಮತ್ತೆ ಎಲ್ಲ ಒರೆಸ್ಕೊಂಡೆ. ಯಾಕಂದರೆ ನೀರಲ್ಲಿ ತೊಳೆದು ತೊಳೆದೇ ಆಲ್ರೆಡಿ ನೋಡಿ ಇದೆಲ್ಲನೂ ತುಕ್ಕಿಡ್ಕೊಂಡ್ಬಿಟ್ಟಿದೆ. ಅದರಿಂದ ಒಂದು ಬಟ್ಟೆ ತೊಗೊಂಡು ಈ ರೀತಿ ಎಲ್ಲ ಒರೆಸ್ಕೊಂಡು ನಾನು ಆನಂತರ ಚಪ್ಪಲಿ ಸ್ಟ್ಯಾಂಡಿಗೆ ಬಂದೆ. ಚಪ್ಪಲಿ ಸ್ಟ್ಯಾಂಡು ಅಷ್ಟೇ, ಯಾವ ಶೂಸು ಚಪ್ಪಲಿ ಆಗಲ್ವೋ ಎಲ್ಲನೂ ಎಸ್ದು ಮತ್ತು ನೋಡಿ ನೀಟಾಗೆಲ್ಲ ಬುಕ್ಸ್ ಎಲ್ಲನೂ ಫುಲ್ಲಾಗಿ ಹೋಗ್ಬಿಟ್ಟಿತ್ತು ನಮ್ಮ ಮಕ್ಕಳದು. ಅದರಿಂದ ಬುಕ್ಸ್ ಯಾವುದು ನೋಟ್ಬುಕ್ಕಲ್ಲಿ ಹಾಳೆ ಇದೆಯೋ ಅದು ಇಟ್ಕೊಂಡು, ಬೇಕಾಗಿರೋ ಇಂಪಾರ್ಟೆಂಟು ಬುಕ್ಸ್ ಇಟ್ಕೊಂಡು ಇನ್ನೆಲ್ಲ ಬೇಡದೇ ಇರೋಂಥ ಬುಕ್ಸ್ನೆಲ್ಲ ನೋಡಿ ನೋಡಿ ನಾನು ಇದು ಮಾಡ್ತಾಯಿದ್ದೀನಿ. ಆನಂತರ ನೋಡಿ ತೆಂಗು ಚಿಪ್ಪು ನಾನು ಹೇಳಿದ್ನಲ್ಲ ಸ್ಟೋರ್ ಮಾಡ್ಕೊಂಡಿದ್ದೀನಿ ಅಂತ. ನಾನು ಧೂಪ ಹಾಕ್ತಾ ಇರ್ತೀನಿ ಮಂತ್ಲಿ 2 ಟೈಮ್ 3 ಟೈಮ್ ನನಗೆ ಬೇಕೇ ಬೇಕು. ಈ ರೀತಿ ನೋಡಿ ಸ್ಲಿಪ್ಪರೆಲ್ಲನೂ ನಾನು ನೀಟಾಗಿ ಜೋಡಿಸಿಟ್ಕೊಂಡೆ. ಜೋಡಿಸಿಟ್ಕೊಂಡು ನಾನು ವೇಸ್ಟ್ ಕವರ್ಸು ಅದೆಲ್ಲನೂ ನೋಡಿ ಲಾಸ್ಟ್ ಒನ್ನಲ್ಲಿ ಇಟ್ಟಿದ್ದೀನಿ. ನಾನು ಯಾವುದೇ ರೀತಿ ಬ್ಯಾಗು ಆ ಥರದ್ದೆಲ್ಲ ನಾನು ಸ್ಟೋರ್ ಮಾಡಿ ಇಟ್ಕೊತೀನಿ, ಯಾಕಂದರೆ ಅರ್ಜೆಂಟಿಗೆ ಊರಿಂದ ಬಂದಿರ್ತಾರೆ, ಅವ್ರಿಗೂ ಬೇಕಾಗುತ್ತೆ, ನಮಗೂ ಬೇಕಾಗುತ್ತೆ. ನೋಡಿ ಮತ್ತೆ ಒಂದು ತಿಂಗಳಿಂದ ಗೂಡು ಕಟ್ಟಿತ್ತು, ನೀರು ಹಾಕೋಕ್ಕೆ ಆಗಿರಲಿಲ್ಲ ಈ ಗಿಡಕ್ಕೆ. ಆನಂತರ ಇವತ್ತು ಹಕ್ಕಿಗಳೆಲ್ಲ ಹೋಗಿತ್ತಲ್ಲ, ಹಾಕದೆ ಅದಕ್ಕೆಲ್ಲ ನೀಟ್ ಮಾಡಿಕೊಂಡು ನೋಡಿ ನಾರ್ಮಲಾಗಿ ಈ ಥರ ತುಳಸಿ ಗಿಡ ಎಲ್ಲನೂ ಬಾಲ್ಕನಿ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ನಮ್ಮ ಮಕ್ಕಳು ಬಟ್ಟೆ ಒಣಗಾಕೋಕೆ ಹೆಲ್ಪ್ ಮಾಡ್ತಿದ್ರು. ಮಾಡ್ತಾರೆ, ಸಣ್ಣ ಪುಟ್ಟ ಕೆಲಸ ಮಾಡ್ತಾರೆ, ಅವ್ರಿಗೂ ಗೊತ್ತಿರಲಿ ಅಂತ ಹೇಳಿ ನಾನು ಯಾವುದಾದ್ರೂ ಸಣ್ಣ ಪುಟ್ಟ ನಾನು ಹೇಳೋಕ್ಕೆ ಮುಂಚೆ ಅವರೇ ಮಾಡ್ತಾರೆ, ಅದೊಂದು ಖುಷಿ. ಆ ರೀತಿ ಆದಮೇಲೆ ನಾನು ಬಾಲ್ಕನಿ ಎಲ್ಲ ಒರೆಸ್ಕೊಂಡೆ, ಎಲ್ಲ ನೀಟ್ ಮಾಡಿಕೊಂಡು ಆ ನಂತರ ನಾನು ಸರಿ ಅಂತ ಹೇಳಿ ನೋಡಿ ನಾನು ಅರಿಶಿನ ಕುಂಕುಮ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ಸ್ನಾನ ಮಾಡ್ಕೊಬಂದು ಎಲ್ಲ ನೀಟಾಗಿ ಬಾಗಿಲಿಗೆಲ್ಲ ಅರಿಶಿನ ಕುಂಕುಮ ಎಲ್ಲ ಹಾಕ್ಕೊಂಡು ನಾನು ಯಾವಾಗಲೂ ಅಷ್ಟೇ ರಂಗೋಲಿ ಎಲ್ಲ ಚೆನ್ನಾಗಿ ಅಗಲಕ್ಕೆ ಹಾಕ್ತೀನಿ, ಯಾಕಂದ್ರೆ ಮಕ್ಕಳು ತುಳ್ಕೊಂಡು ಓಡಾಡ್ತಾರೆ, ನನಗೆ ಅದೊಂದು ಇಷ್ಟ ಆಗಲ್ಲ. ಅದರಿಂದ ನೋಡಿ ನನ್ನ ಫೇವ್ರೇಟ್ ರಂಗೋಲಿಗಳು ಹಾಕ್ಕೊಳ್ತಾ ಇರ್ತೀನಿ ಈ ಥರ. ಆನಂತರ ನಾನು ಮೆಂತ್ಯ ಬಾತ್ ಮಾಡೋಣ ಅಂತೇಳಿ ಬಂದೆ. ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊಬ್ಬರಿ ಮತ್ತು ಶುಂಠಿ, ಟೊಮೊಟೊ ಮತ್ತು ಪುದೀನ, ಕೊತ್ತಂಬರಿ ಸೊಪ್ಪು ಇದರಲ್ಲಿ ರುಬ್ಕೋಬೇಕಾಗಿರೋದು ನಾವು ಪುದೀನ ಸೊಪ್ಪು ಮತ್ತು ಕೊತ್ತಂಬರಿ, ಅರಿಶಿನ ಮತ್ತು ಬಂದ್ಬಿಟ್ಟು ಕಾಯಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರುಬ್ಕೋಬೇಕು. ನೋಡಿ ರುಬ್ಕೊಂಡಿದ್ದಾದ್ಮೇಲೆ ನಾನು ಕಸ್ತೂರಿ ಮೇಥಿ, ಮಾಮೂಲಿ ಏಲಕ್ಕಿ, ಚಕ್ಕೆ ಲವಂಗ, ಮರಾಠಿ ಮೊಗ್ಗು ಇವೆಲ್ಲ ಹಾಕ್ಕೊಂಡು ಎಣ್ಣೆ ಹಾಕ್ಕೊಂಡು ನೋಡಿ ನಾನು ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದ ನಂತರ ಅದಕ್ಕೆ ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಫ್ರೈ ಮಾಡಿಕೊಂಡೆ. ಆನಂತರ ಈರುಳ್ಳಿನೂ ಚೆನ್ನಾಗಿ ಫ್ರೈ ಆದಮೇಲೆ ಮೆಂತ್ಯ ಸೊಪ್ಪು ತೊಳೆದಿಟ್ಕೊಂಡಿದ್ದೆ, ಅದು ನಾನೇನು ಕಟ್ ಮಾಡ್ಕೊಂಡಿಲ್ಲ, ಹಂಗೆ ಹಾಕ್ತಾಯಿದ್ದೀನಿ. ಅದು ಎಣ್ಣೆಲಿ ಬೇಯುತ್ತಲ್ಲ, ಆವಾಗ ಅದು ಚೆನ್ನಾಗಿ ಸ್ವಲ್ಪ ಸಾಫ್ಟ್ ಆಗುತ್ತೆ. ನಾವೇನು ತುಂಬ ಕಟ್ ಮಾಡಿ ಹಾಕೋ ಅವಶ್ಯಕತೆ ಇಲ್ಲ. ಆನಂತರ ನೋಡಿ ಚೆನ್ನಾಗಿ ಬೆಂದಾದ ನಂತರ ನಾನು ಅದಕ್ಕೆ ನಾನು ರುಬ್ಬಿಟ್ಕೊಂಡಿರೋಂಥ ಮಿಶ್ರಣ ಹಾಕಿದೆ. ಗ್ರೀನಾಗಿದೆ ನೋಡಿ, ಗ್ರೀನ್ ಫ್ಲೇವರಾಗಿ ಚೆನ್ನಾಗಿರುತ್ತೆ. ಆನಂತರ ಅದು ಸ್ವಲ್ಪ ಕಹಿ ವಾಸನೆ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡಿದ ನಂತರ ನಾನು ಅದಕ್ಕೆ ಟೊಮೊಟೊ ಹಾಕ್ತಾಯಿದ್ದೀನಿ. ಟೊಮೊಟೊನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡಿದ ನಂತರ ನಾನು ತುಂಬ ಟೊಮೊಟೊ ಹಾಕೋಕೆ ಹೋಗಿಲ್ಲ, ಇದ್ರಲ್ಲಿ ಒಂದೇ ಟೊಮೊಟೊ ಹಾಕಿರೋದು ನಾನು. ನಮಗೆ ಒನ್ ಟೈಮ್ 4 ಜನಕ್ಕೆ ಎಷ್ಟು ಬೇಕೋ ಅಷ್ಟೇ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ನಾವು ಪಲಾವು, ಈ ಟೊಮೊಟೊ ಬಾತ್ ಇವೆಲ್ಲ ತುಂಬ ತಣ್ಣಗಾದರೆ ತಿನ್ನೋದಕ್ಕಾಗಲ್ಲ ಅಂತೇಳಿ ನಾವು ಮಾಡ್ಕೊಳ್ಳಲ್ಲ. ಮತ್ತು ನೋಡಿ ಅರಿಶಿನ ಹಾಕ್ಕೊಂಡೆ, ಅರಿಶಿನ ಮಾತ್ರ ಹಾಕಿದ್ದೀನಿ, ಇದಕ್ಕೆ ಯಾವುದೇ ರೀತಿ ಮಸಾಲೆ ಹಾಕಲ್ಲ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ನೋಡಿ ನೀರು ಹಾಕ್ಕೊಳ್ತಾ ಇದ್ದೀನಿ. ನೀರು ಮಿಕ್ಸ್ ಮಾಡಿಕೊಂಡೆ. ನನಗೆ ಎಷ್ಟು ಅಕ್ಕಿ ಹಾಕ್ತೀನೋ ಅದಕ್ಕೆ ನಾನು ಸಮನಾಗಿ ಹಾಕ್ಕೊಂಡು ಮತ್ತು ನೋಡಿ ಕುದಿಯೋವಾಗ ಅಕ್ಕಿ ತೊಳೆದು ಹಾಕ್ಕೋಬೇಕು, ತೋರಿಸ್ತಿದ್ದೀನಲ್ಲ. ಆ ನಂತರ ನೋಡಿ ಈ ಥರ ಎಲ್ಲ ಅಕ್ಕಿ ತೊಳೆದು ಫಸ್ಟೇ ಒಂದು 5 ನಿಮಿಷ ಇಟ್ಕೊಂಡಿರಿ. 2 ವಿಸಲ್ 3 ವಿಸಲ್ ಹಾಕ್ಸ್ಕೊಳ್ಳಿ.
ಹಾಸ್ಕೊಂಡ್ರೆ ನೋಡಿ, ಈ ರೀತಿ ನಮ್ಮ ಮನೆಯಲ್ಲಿ ಮೆಂತ್ಯ ಪಲಾವು ರೆಡಿಯಾಗಿತ್ತು. ನಾನು ಬೇಗನೆ ವಿಸಲ್ ತೆಗ್ದಿದ್ದೀನಿ, ಯಾಕಂದ್ರೆ ನನ್ನ ಮಗ ಹೊಟ್ಟೆ ಹಸಿತಾ ಇದೆ ಅಂದ. ಈ
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.